ಏ ಏಕನಿಷ್ಠೆ ಒಂದೇ ಮನಸ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದ ಮಾಡಬೇಕ.
ಮಾಡಬೇಕಂದರ ನಾಸಾಗಿಯಗ ಗಾಗಿಯಗಾಗಿಯ.
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಮಾಡ ಅಂದರ ನಾಸಾಗಿ.
ಮಾಡಬೇಕಂದರ ಗಿಯಗ ಗಾಗಿಯಗಾಗಿಯ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು. ಏ ಮನಸ್ಸಿನಲ್ಲಿಯ ಸಂತೋಷ. ಏ ತಾಜೀಮ ಕೊಟ್ಟ ಕೊಡ್ರಸೆ ಬಿಟ್ಟ ತುಸುವ ಎಲ್ಲ ಆಕೆಗೆ ಆಯಾಸ.
ತುಸುವ ಎಲ್ಲ ಗಿಯಗ ಗಾಗಿಯಗಾಗಿಯ.
ಏ ತಾಜೀಮ ಕೊಟ್ಟ ಕೊಡ್ರಸೆ ಬಿಟ್ಟಾಳ ತುಸುವ ಆಕೆಗೆ ಆಯಾಸ.
ತುಸುವ ಎಲ್ಲ ಗಿಯಗ ಗಾಗಿಯಗಾಗಿಯ.
ನಿಸಂಗಾಗಿ ನೀಡಂತಾರ ಅನಸುಯಾಗ ಕಳದಿಟ್ಟಾಳ ಸಿರಿಯ ಕೊಬ್ಬಸ. ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸಿಡಿಸ್ಯಾಳ ಒಂದೊಂದ ಸಣ್ಣ ಕೋಸಾಗಿ.
ಒಂದೊಂದ ಆಗ್ಯಾವ ಸಣ್ಣ ಗಿಯಗ ಗಾಗಿಯಗಾಗಿಯ.
ಏ ಸಿಟ್ಟಿಗೇರಿ ಅಕ್ಕಿ ಅಮೃತ ಸುರಿವ್ಯಾಳ ಸಣ್ಣ ಕೋಸಾಗಿ.
ಒಂದೊಂದ ಆಗ್ಯಾವ ಸಣ್ಣ ಗಿಯಗ ಗಾಗಿಯಗಾಗಿಯ.
ಕೋಸಾಗಿ ಅಲ್ಲಿ ಏಸ ದಿನ ಇದ್ರು ಏ ನಿನಗ ಕೇಳತೀನೋ ಹರದಾಸ. ಏ ಹೇಳದಿದ್ರ ನಿನ್ನ ಹಲ್ಲ ಮುರಿಯತಿ ನಿನಗ ಬತ್ತ ಬಾಳ.
ನಿನಗ ಬಂತ ಬಾಳ ವನವೇಸ ಗಿಯಗ ಗಾಗಿಯಗಾಗಿಯ.
ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟಿಸಿದೇನೋ ವನವಾಸ ಆಗಿ.
ನಿನಗ ಬಂತ ಬಾಳ ವನವ್ಯಾಸ ಗಿಯಗ ಗಾಗಿಯಗಾಗಿಯ.
ಕಡೆ ಕಾಲ್ಕ ಬಂತ ಕಲಿವೆ ಅದರೊಳಗ ವಿಠೋಬಾನ ಬೆಳಕಾಗಿ.
ಗಾಗಿಯಗಾಗಿಯ.
ಅದಕ್ಕೇನ್ ಹೇಳ್ತಾರ ನೋಡ್ರಿ.
ಹಾ.
ಯಾವ ಅತ್ರಿ ಋಷಿ ಅನಸೂಯ ಇದ್ದಾಳೆ, ಏಕನಿಷ್ಠ ಒಂದೇ ಮನಸ್ಸ.
ಇದ್ದಾಳೆ, ಹೌದು.
ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದಾರ ಮಾಡಬೇಕು ಅಂದರ್ ನಾಸ.
ಹೌದು.
ಹಾ ರೀ.
ಹಾ, ದೇವ್ರ ದೊಡ್ಡವ, ತ್ರಿಕಾಲ ಜ್ಞಾನಿ ಪರಮಾತ್ಮ, ಹಿಂದಿಂದ ಮುಂದಿಂದ ಎಲ್ಲ ತಿಳಿದಾವ ಅಂತ ಹೇಳ್ತಿ.
ಹಾ. ದೊಡ್ಡವ, ಹೌದು. ಹಾ.
ಮತ್ತೊಬ್ರು ಹೆಂಡ್ರಿಗೆ ಮೈ ಮ್ಯಾಗಿನ ಅರಿವಿ ತೆಗೆದಿಟ್ಟು ನನಗೆ ಹೊಟ್ಟಿಗೆ ನೀಡ್ರ ಅಂತ ಹೇಳ್ತಿ. ನಾಚಿಕೆ ಬರಂಗಿಲ್ಲ ನಿಮ್ಮ ಪರಮಾತ್ಮಗ?
ಎಲ್ಲ ತಲೆಗೆ ಸುತ್ತಕೊಂಡ ಇವು ಮೂರು ನಾಚಿಕಿರಿ.
ಏನದು ಪೇಟನ ಕಮಿಟಿ ಅವ್ರು ಸುತ್ತ್ಯಾರ ನಿಮ್ಮ ಮತ್ತೆ ಅವಂಗ ಏನ್ರಿ ಅಂದಿ?
ಏ ಕಮಿಟಿಯವ್ರು ಸುತ್ತಿದಲ್ರಿ, ಇವ್ರು ಮೂರು ಮಂದಿ ನಾಚಿಕೆ.
ಹಾಂ, ನಾಚಿಕೆ ಅಂದಿ.
ಹಾ ರೀ.
ಅದು ಹಂಗೆ ಅದ ರೀ. ಯಾಕಂದ್ರ ಅವರು ಹೇಳ್ಯಾರಿ, ಎಲ್ಲ ಪರಮಾತ್ಮನದಿಂದ ಆಗೈತಿ.
ಏನ?
ಅಪ್ಪ ಅಪ್ಪ ಭಾಳ ದೊಡ್ಡವ.
ಹಾ.
ನಿನಗ ಒಂದ ಮಾತು ಕೇಳೇನ್ಯ, ಪರಮಾತ್ಮನ ತಾಯಿ ತಂದೆ ಅದಾರೋ ಏನು ಇಲ್ಲೋ?
ಅದನ್ನ ಅಲ್ಲೇ ಬಿಟ್ಟವ.
ಅವಂಗ ನೀಗಂಗಿಲ್ರಿ. ಅಟ್ಟ ನೀಟ್ ಗಂಡಾಡವ ಇವ ಅಲ್ಲ, ಅಟ್ಟ ನೀರ್ನ್ಯಾವನು ಇವ ಅಲ್ಲ. ಇವ್ ಎಟ್ಟು ನೀರ್ನ್ಯಾಗ ಎಟ್ಟು ಕೆಲಸ ಮಾಡ್ತಾನ ನನಗೆ ಗೊತ್ತಿಲ್ಲ ನಿಮ್ದು.
ಹಾ ರೀ.
ಅದಕ್ಕೆ ಒಂದು ಮಾತು ಹೇಳತ್ತೇನ್ರಿ, ಪರಮಾತ್ಮ ಭಾಳ ದೊಡ್ಡವದಾನ.
ಏನ? ಹಾ.
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನ ಭಗವಂತ.
ಹಾ.
ಪರಮಾತ್ಮ ಅಂದ್ರೆ ಹೆಚ್ಚಿನವ.
ಹೆಚ್ಚಿನವ.
ಪರಮಾತ್ಮ ಹೆಚ್ಚಿನವ ಅಂತ ನೀ ಹೇಳ್ತಿ.
ಹೇಳ್ತಾನ.
ಹಿಂದಿನ ಮುಂದಿನ ತ್ರಿಕಾಲ ಜ್ಞಾನಿ ಪರಮಾತ್ಮ ಅತ್ರಿ ಋಷಿ ಅನಸೂಯಾಗ ದಿಗಂಬರಿಯಾಗಿ ಊಟಕ್ಕೆ ನೀಡಂದ.
ಹಾ. ಅಂದ.
ಏನ ಕಾರಣಕ್ಕ?
ಹಾ.
ಮತ್ತೊಬ್ಬರ ಗಂಡ ಹೆಂಡತಿ ಸುದ್ದಿದ್ದಲ್ಲಿ ಬೆಂಕಿ ಹಚ್ಚೋದಾಗದ ನಿಮ್ಮ ಗಂಡ ಹಾಡೋರ್ದು ಯಾಕ ಆತ ನನಗ?
ಹಾ, ಇವ್ರದ್ ಅಂತ ಚಟ ಐತ್ರಿ ಇವ್ರಿಗೆ.
ಆಕಿ ಕಾಮಾಗಿದ್ದಳಲ್ಲ, ನೀ ದೊಡ್ಡ ಇದ್ದಿ.
ಹಾ. ಹೌದು.
ಆಕಿ ನಿಸ್ಸಂಗಾಗಿ ನೀಡನ್ನೋದು ನಿನಗೇನು ಕೊಳೆಮಿದ್ದಿ? ತ್ರಿಕಾಲ ಜ್ಞಾನಿ ಇದ್ದಿಲ್ಲ, ಅನಬಾರ್ದಾಗಿತ್ತಿ ಮಾತ.
ಹಾ. ಹೌದು.
ನಮ್ಮ ನಿಮ್ಮಂತ ನರಮಾನವ್ರ ಪಾಪ ಮಾಡ್ತಾವ, ಕರ್ಮ ಕಟ್ಕೋತಾವ, ಪದರಾಗ ಇತ್ರದಗದು ಬೇರೆ ರೀ, ಇವನು ದಗದು ಬೇರೆ ರೀ.
ಹಾ. ಇವಂದು ಬೇರೆ.
ಮೈನ ಪರಮಾತ್ಮ ಇದು ಅಲ್ಲದ ಒಂದು ಮಾತು ಹೇಳ್ದ.
ಏನ?
ಪರಶುರಾಮ ಇದ್ದವ ಎಲ್ಲವನ್ನ ರುಂಡ ಹೊಡೆದಾನು, ನಿಮ್ಮ ಎಲ್ಲೋ ಹೆಂಗ ದೊಡ್ಡಕ್ಕಿ?
ಹಾ. ಹಾ.
ಅದ್ರ ದಗದ ನಿನಗೇನ ತಿಳಿದಿ ಲಕ್ಷ್ಮಣ?
ಯಾಕ?
ಹೊಳ್ಳಿ ಅದನ್ನ ಬದ್ಲ ತಗೊಂಡಾಳ, ಸೇಡ್ ತೀರಿಸ್ಕೊಂಡಾಳ.
ಸೇರ್ ತೀರ್ಸ್ಕೊಂಡಾಳಕಿ ಎಲ್ಲಮ್ಮ.
ಹೇಳ್ತಾಳ ಪರಶುರಾಮಗ, ಏ ಪರಶುರಾಮ, ಇದು ಸತ್ಯುಗ ಅದ, ಇಂತಲ್ಲಿ ನೀ ಏನು ಮಾಡಿದಿ?
ಏನತ್ತ? ಹಾ. ಅದ. ಏನ್ ಮಾಡಿದಿ?
ಅಪ್ಪಗ ತಕ್ಕ ಮಗ ಆಗಬೇಕಂತ ಹೇಳಿ ತಾತ್ಕಾಲಿಕ ನನ್ನ ರುಂಡ ನೀ ಹೊಡೆದಿ ಅಂದ್ರೆ, ಅಪ್ಪನ ಮಾತು ಕೇಳಿ ನನ್ನ ರುಂಡ ನೀ ಹೊಡೆದಿ ಅಂದ್ರೆ ಇದನ್ನ ಸೇಡ್ ತೀರಿಸ್ಕೋತನ ಮಗನ ಅಂದಳಕಿ.
ಅಪ್ಪನ ಮಾತು ಕೇಳಿ ನನ್ನ ರುಂಡ ಹೊಡೆದಿ, ಹಾ. ಯಾವಾಗ?
ಅವಾಗ ಹೇಳ್ತಾಳೆ, ಇದು ಸತ್ಯುಗ, ಇನ್ನು ಮುಂದೆ ತ್ರೇತಾಯುಗದ.
ಹಾ. ಹೌದ್. ಕೃತಾಯುಗ ಬರ್ತೈತಿ.
ಕೃತ ತ್ರೇತಾಯುಗದಾಗ ನೀನು ರಾಮನ ಅವತಾರ ಹುಟ್ಟಿ ಬರ್ತಿ.
ಈಗ ಪರಶುರಾಮದಿ, ಇನ್ನು ರಾಮ ಆಗ್ತಿ.
ಇಲ್ಲಿ ಪರಶುರಾಮದಿ, ತ್ರೇತಾಯುಗದಾಗ ನೀ ರಾಮ ಆಗಿ ಬರ್ತಿ.
ನಾನು
ನಾ ಇಲ್ಲಿ ಕೈ ಕೈಯಾಗಿ ಹುಟ್ಟಿ ಬರ್ತ, ನೀನು 14 ವರ್ಷ ವನವಾಸ ಕಳಿಸಿ ನಿನ್ನ ಸೇಡ ತೀರ್ಸ್ಕೋತನ ಬಿಡಂಗಿಲ್ಲ ಅಂದಳಕಿ.
ಹೌದ್.
ಇಲ್ಲಿ ಏನು ಮಾಡಿದ್ದಿಲ್ಲ ತಾಯಿಗೆ 14 ವರ್ಷ ನೀ ಮಾಡಿದ ನೀ ಉಂಡದಿ.
ಅದನ್ನ ನೀನು ಹೌದ್ ಮತ್ತ.
ಒಬ್ಬರಿಗೆ ನಾವು ಮಸಿ ಹಚ್ಚಬೇಕಾದ್ರೆ ಮೊದಲು ನಮ್ಮ ಕೈ ತಗೊಂಡ ಮತ್ತ ಅವ್ರಿಗೆ ಹತ್ತದತ್ತಿ ಅನ್ಕತಕ ಬಿಟ್ಟಪ್ಪ ಅಲ್ಲ.
ಹಾ ಹಾ ಹಾ.
ಅದಕ್ಕೊಂದು ಮಾತು ಹೇಳಿದ್ರಿ, ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡಿ, ನಾ ಬಹಳ ದೊಡ್ಡವ.
ಏನ? ಹಾ.
ಏನು ಮಾಡಿದಿ? ನನ್ನ ಮೆಟ್ಟಿಗೆ ಹೆಚ್ಚಾನತ್ರಿ ಭಾಳ ಜಾಗನ್ಯಾಗ.
ಭಾಳ ಜಾಗದಾಗ ಮೆಟ್ ನಿಚ್ಚ ಅಂತ.
ಯಾವ್ದ್ರ ಯಾವ ಜಾಗನ್ಯಾಗ ಹಚ್ಚದಿ ಮೆಟ್ಟಿಗೆ?
ಹಾ.
ಯಾಕಂದ್ರ ಮೆಟ್ಟಿಗೆ ಹಚ್ಚಬೇಕಾದ್ರೂ ಅದ್ರ ತಳ ಬೇಕಲ್ಲ.
ಹೌದ್ ಬೇಕು.
ಅಹಿಲ್ಯನ ಮೆಟ್ಟಿಗೆ ಹಚ್ಚೇನೆ ಅಂತ ಹೇಳಿದಿ.
ಹೇಳ್ಯಾನ.
ಹಾ, ಹೆಂಗ ಮೆಟ್ಟಿಗೆ ಹಚ್ಚಿದಿ?
ಹೆಂಗ?
ನೋಡತಮ್ಮ, ಅವ್ರ ಅಹಿಲ್ಯ ಮತ್ತು ಯಾವ ಗೌತಮ ಋಷಿ ಇಬ್ಬರು ಗಂಡ ಹೆಂಡತಿ ಕಮಗ ಇದ್ರ ಮನ್ಯಾಗ.
ಆಶ್ರಮದಾಗ.
ರೂಪ ಬದಲಿ ಮಾಡ್ಕೊಂಡು ಹೋಗಿ ಅವ್ರ ಸಂಸಾರ ಒಡಕ್ ಮಾಡಿದವನು ನೀನ.
ಯಾವ ಇಂದ್ರ?
ಇಂದ್ರ.
ಹಾ ರೀ.
ಆಕಿ ಮ್ಯಾಲ ಮೋಹಿತಾಗಿದ್ದ. ಇವತ್ತ ದಗದ ಹೆಂಗ ನಡದದ ಲಕ್ಷ್ಮಣನಂದ್ರ, ಕಣ್ಣಾಗ ಹಳ್ಳ ಬೀಳಂಟ್ಲೆ ಅದು ಎಲ್ಲೋ ಊದ್ಕೋತಾರತ್ ನೋಡ್ರಿ, ಹಂಗ ನಡದದ ರೀ ದಗದ.
ಹೆಂಗ? ಕಣ್ಣಾಗ ಹಳ್ಬೇಡ, ಕುಂಡ್ಯಾಗ ಊದ್ಕೋತಾರ.
ಅದಕ್ಕೆ ಹಂಗೇನ್ ಇರಂಗಿಲ್ಲ. ಯಾಕಂದ್ರೆ ಇಪ್ಪ ಮತ್ತೆ ಅದನ್ನು ತಪ್ಪು ತಿಳಿದಿ.
ಹೌದ್ರಲ್ಲ ಮತ್ತ.
ಏ ಕುಂಡ್ಯಾಗ ಅಂದ್ರೆ ನೀ ತಪ್ಪು ತಿಳಿಬೇಡ,
ಹಾ, ಅದ್ರ ದಗದ ಬೇರೆ ಅದ.
ಅದ್ರ ಬ್ಯಾರೆ ಐತಿ.
ಹಳ್ಳ ತೆಗಿಯವ್ರ ಕೊಳವಿ ತಗೊಂಡ ಕೊಳವಿ ಏನ್ ಮಾಡ್ತಾರು?
ಕೊಳವಿ
ಕೊಳವಿ ಬಾಯಿ ಹೋದ ಕಣ್ಣಾಗಿಡ್ತಾರು. ಕೊಳವಿ ಮುಕ್ಕಳಿ ಒಳಗೆ ಊದಿರಂದ್ರ ಕಣ್ಣಾಗಿನ ಹಳ್ಳ ಹೊಳ್ಳೆ ಅವ್ರ ಬಾಯಾಗ ಬರ್ತದ.
ಹಾ ರೀ.
ನಾವು ಕೊಳವಿ ಕುಂಡ್ಯಾಗ ಅಂದದೀವಪ್ಪ, ನಿನ್ ಕುಂಡ್ಯಾಗ ಅಲ್ಲ.
ಇರ್ಲಿ, ಭಾಳ ಶಾನೆ ಅದನ್ರಿಪ್ಪ.
ಅದಾನ ಅದಾನ.
ಏ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ದೊಡ್ಡ ಮತ್ತೆ ಹೇಳತ್ತೇನಂದ್ರೆ ಅಂಬಾಬಾಯಿ ಸುದ್ದಿ ಹೇಳತ್ತೇನೋ.
ಹಾ ನಡಿಲ್ಲ ನಡಿಲ್ ನಡಿಲ್ ನಡಿಲಿ.
ಇದನ್ನ ಸಣ್ಣ ಹಿಂಗೆ ಮುಗಿಸ್ರಿ. ಆಯ್ತ ಪದ್ಯದೊಳಗೆ ತಗೋರಿ ಸಣ್ಣ ಹಂಗೆ. ಕಡೆ ಕಾಲ್ಕ ಬಂತ ಕಲೆವೇಕ, ಅದರೊಳಗ ವಿಟೋ ಬಾನ ಬೆಳಕಾಗಿ. ಸಾಧು ಸಂತ್ರ ಹೋದ್ರ ಕೈಲಾಸ, ಅದರೊಳಗ ತುಕಾರಾಮ್ನ ಬೆಳಕಾಗಿ. ಏ ಎಂತ ಮಾತನ ಏನೋ ಹೇಳ್ತೇನ, ಎಂತ ಮಾತನ,
ಹಾಡನ ಏನ ಹಾಡತೇನ.
ಎಂತ ಮಾತನ ಎನ್ನ ಹಾಡತೇನು. ಏ ಎತ್ರ ಕೊಡೋ ಜಡತೀಯ,
ಏ ನಿರಾಕಾರ
ನಿರಾಕಾರ ನಿರ್ಗುಣದ ಆಚೆ ಕಡೆ ಎದ್ದ.
ಎದ್ದಾಳ ಆದಿಶಕ್ತಿ.
ಏನ ಅವನು ಕೂನ್ ಒಂದು ಉಳ್ದೈತಿ.
ಏನ್ರಿ? ಹಾ
ಹಾ, ಮರೆತು ಹೋಗಂಗಿಲ್ಲ.
ಹಾ, ಯಾಕಂದ್ರ ಇವ ಗಂಡ ತಾಳಿ ಕಟ್ತಾನತ್ತ, ಇದು ಖೂನ್ ಇರ್ತೈತ.
ಹಾ
ಹಾ ರೀ.
ಹಾ
ಇವನ ಮದುವೆ ಆಗೈತಿ ಅನ್ನುವಂಗ ನನಗೇನು ಖೂನ ಕೊಟ್ಟಿನಿ ಅತನವ.
ಹಾ ಹಾ
ಹೇಳ್ತಾನೆ ಕೇಳ ಲಕ್ಷ್ಮಣ, ಖೂನ ಕೊಟ್ಟಾರ ನಿನಗ ತಳದಾಗ.
ಏನತ್ತ? ಯಾರ?
ಯಾಕಂದ್ರ ಒಂದಾನೊಂದು ಟೈಮದೊಳಗೆ ಸೀತಾದೇವಿನ ಶೋಧ ಮಾಡ್ಲಕ್ ಹೋಗಿದ್ದ ಯಾರ?
ಹಾ ಏನಾಗಿತ್ತು? ಹನುಮಂತ.
ಹನುಮಂತ.
ಹಾ
ಯಾವ ಅಶೋಕವನದೊಳಗ ಹೋದ ಲಂಕಾದೊಳಗೆ ಇಟ್ಟಾಗ ಸೀತಾನ ಶೋಧ ಮಾಡುತ್ತಾ ಹೋದಾಗ ಹೋಗಿ ಸೀತಾನ ಮುಂದೆ ಇಳದ ಹನುಮಂತ.
ಹಾ. ಏನಾತು?
ಸೀತಾ ಕೇಳ್ತಾಳ, ನೀ ಯಾರದಿಯೋ, ಎದಕ್ಕೆ ಬಂದದಿ ನನ್ನ ಮುಂದೆ?
ಏನತ್ತ? ಹಾ ಹಾ.
ಅವಾಗ ಹನುಮಂತ ಒಂದು ಮಾತು ಹೇಳ್ದ.
ಏನತ್ತ?
ತಾಯಿ, ನಾನು ರಾಮನ ಭಕ್ತ ಹನುಮಂತ, ನಿನ್ನ ಶೋಧ ಮಾಡ್ಲಕ್ಕ ಬಂದನಿ ಲಂಕಾದೊಳಗಂದ.
ಹಾ ಹಾ.
ಅವಾಗ ಹೇಳ್ತಾಳಕಿ, ನಿನ್ನಂಥವ್ ರಾಕ್ಷಸ ಹೊತ್ತು ಹೊಂಟ ಹೊತ್ತು ಮುಣುಗದೊಳಗೆ ಛಪ್ಪನ ತಿರುಗಲಕ್ ಹತ್ತಾವ ನನ್ನ ಮುಂದೆ.
ಏನತ್ತ? ಹಾ, ನಾನು ರಾಮ, ನಾವು ರಾಮನ ಕಡೆ ಅವ್ರ ಹೇಳಿ.
ಸಾವಿರಾರು ತಿರುಗಲಕ್ ಹತ್ಯಾವ. ನಾವು ರಾಮನ ಕಡೆ ಅವ್ರ ಅಂತ ಹೇಳಿ ತಿರುಗಲಕ್ ಹತ್ಯಾವ.
ಹಾ ಹಾ.
ನೀ ನೋಡ್ರೆ ಮಾರೈತಿ ನಿಂದ, ಹಿಂಗ ಹಿಂದ ಬಾಲ್ ಐತಿ ಶರೀರ ಮನುಷ್ಯ ಅಂದದ.
ಹಾ, ನೀ ಯಾರು?
ನೀ ಹೆಂಗ ನಿನ್ನ ರಾಮನ ಕಡೆ ಅವದತ್ತ, ನಿನ್ನ ಹೆಂಗ ನನ್ನ ನಂಬಲಿ ಅಂದಳಕಿ.
ಹೆಂಗ ಕೂನ ಹಿಡಿಲಿ?
ನಿನ್ನ ಹೆಂಗ ಕೂನ ಹಿಡಿಲಿ ಅಂದಾಗ ತಿರುಗಿ ಹೋದ.
ಅವಾಗ ತಿರುಗಿ ಹೋದ.
ಯಾರ?
ಹೇಳ್ತಾನ ರಾಮ.
ಹನುಮಂತ ರಾಮನ ಕಡೆ.
ಹಾ.
ರಾಮ ಹೋಗಿ ಹೇಳ್ತಾನ ಹನುಮಂತ, ಸೀತಾ ತಾಯಿರಿ ಅದಾಳ ಖರೆ, ಕೂನ ಹಿಡಿವಳಗ್ಯಾಳ.
ಅದಾಳು. ಅದಾಳ, ಕೂನ ಹಿಡಿವಾಳ. ಹಾ.
ಏನಾರೇ ನೀನು ಹೆಂಗ ಕೂನ ಹಿಡ್ಲಿ ಅಂತ ಹೇಳಲ್ಲ ಅಂತೇಳು, ಏನು ಮಾಡ್ತಿ ನೋಡಪ್ಪ ಇದಕ್ಕಂದ.
ಹಾ.
ಅವಾಗ ರಾಮ ಒಂದು ಮಾತು ಹೇಳ್ತಾನ, ಏ ಹನುಮಂತ, ಆಕೆ ಅಂದದ ಖರೆ ಅದ, ಮತ್ತಾಕಿ ನನಗ ಲಗ್ನ ಆಗೋಕ್ಕಿಂತ ಮೊದಲು ಒಂದು ಉಂಗುರ ಕೊಟ್ಟಿಳು.
ಏನತ್ತ? ಖರೆ ಐತಿ. ಹಾ ಹಾ ಹಾ.
ಯಾವ್ದ?
ಯಾವುದು?
ಅದಕ್ಕೆ ಹೊನ್ನುಂಗುರ್ನು ಅಂತಾರು, ಸಿಕ್ಕೇದ ಉಂಗುರ್ನು ಅಂತಾರ.
ಹೌದು, ಪೈಲಿದ್ದು.
ಹಾ ರೀ.
ಪೈಲಿದ್ದು ಅವ.
ಹಾ.
ಈಗ ಬಿಡು, ಈಗಿನದಾಗ ಈಗ ಯಾಕೆ ಹಾಕಂಗಿಲ್ಲ ಅದನ್ನು ಹೇಳ್ತಾನೆ ನಿನಗ.
ಹಾ.
ಪೈಲ ಉಂಗುರ ಹಾಕ್ತಿದ್ರು.
ಹಾ.
ಉಂಗುರ ಹಾಕ್ಯಾಳ ನನಗ.
ಹಾ.
ಈ ಉಂಗುರ ಓದಾಕಿಗೆ ತೋರಿಸಿದೆ ಅಂದ್ರ ನೀನ ರಾಮನ ಕಡೆ ಅವ ಹೇಳಿ ನಂಬತಾಳು, ಇದನ್ನ ಓದ ಉಂಗುರ ತೋರಿಸು.
ಇದಕ್ಕೆ ಕೊಟ್ಟ ಖೂನ್ ಐತಿ.
ಕೊಟ್ಟ ಕೂನೈತಿ, ಓದ ತೋರ್ಸಂದಾಗ ಉಂಗುರ ಓದ ಹನುಮಂತ ಓದ ಸೀತಾಗ ತೋರಿಸ್ತಾನ. ಅವಾಗ ಹೇಳ್ತಾಳಾಕಿ, ಹಾ, ನನ್ನ ರಾಮನ ಕಡೆ ನನ್ನ ಗಂಡನ ಕಡೆ ದೀಪ ನೀ ತಂದಾಗ ಅದ ಹೊನ್ನುಂಗುರ ಅಂತ ಹೇಳ್ತಾರಿಪ್ಪ.
ಏನತ್ತ? ಹಾ. ಹೌದು.
ಹಾ, ಇದು ರಾಮಾಯಣಿ ಹೇಳ್ತದರಿ.
ಹಾ. ರಾಮಾಯಣಿ.
ಈಗೂ ಉಂಗುರ ಹಾಕ್ತಿದ್ರ ಖರೆ, ಈಗೊಂದಗದು ಬೇರೆ ಆಗ್ಯದರಿ. ಈ ಗಂಡ ಹಾಡೋನ್ ಚಟ ಜರ ಸುಮಾರು ಅದರಿಪ್ಪ.
ಈಗ ಹೆಂಗ ಬೇರೆ?
ಹೆಂಗ?
ಹೆಂಗ ಸುಮಾರು ಐತ್ರಿ ಒಂದ್ರಿ?
ಇದು ಹಾಕಿದ ಉಂಗುರ ಸುಮ್ಮ ತಗೊಂಡ ಕುಂಡ್ರೋ ಗಂಡ ಅಲ್ರಿ, ಇದು ಕಣದಾಳ ಗಂಡ.
ಹಾ ರೀ.
ಇದಕ್ಕೆ ಚಟ ಒಂದು ಒಳಗ ನೂರಾರು ಥರ ಹೊಕ್ಕಿರ್ತಾವ್ರಿ.
ಹಾ ಹಾ.
ಹಾಕಿದ ಉಂಗುರ ಹೋದ ದಾರು ಅಂಗಡಿಯಾಗ ಒತ್ತಿಟ್ಟು ಕುಡಿದು ಬರ್ತೈತಿ ಅಂತ ಹೇಳಿದಕ್ಕೆ ಉಂಗುರ ಹಾಕೋದು ಬಿಟ್ಟಾರ್ರಿ ಈಗ.
ಏನ್ ಮಾಡ್ತಾರ ಅಂತೀಗ?
ಇದಕ್ಕೆ 100 ರೂಪಾಯಿ ಬೂಟ, 200 ರೂಪಾಯಿ ಸೂಟ,
ಹಾ. ಹಾ. ಹಾ.
ಹಾ ರೀ.
ಯಾವ ಒಟ್ಟ ಒಂದು 50 ರೂಪಾಯಿದ ಒಂದು ಗಡಿಯಾಳ ಮುಗೀತಿದ್ರ ದಗದು ಕಿಟ್ರದೈತಿದು.
ಹಾ ರೀ.
ಒಂದು ಗಡಿಯಾಳ, 100 ರೂಪಾಯಿ ಬೂಟ, 200 ರೂಪಾಯಿ ಸೂಟ, ಕೆಟ್ರ ಮ್ಯಾಗ ನಿಂದ ಮುಗದ ಹೋತು.
ಆತು ಒಂದು ಕೆಲಸ. ಹಾ.
ಅದಕ್ಕೆ ತಮ್ಮ ಈಗಾದರೂ ಸಾಕರ್ ಪುಡ ಅಂತ ಹೇಳಿ ಮಾಡ್ತಾರೋ, ಸಾಕರ್ ಪುಡನ ಬೇರೆ, ಲಗ್ನ ಬೇರೆ.
ಹಾ.
ಸಾಕರ್ ಪುಡದಾಗ ಉಂಗುರ ಬದ್ಲತ್ ಹೇಳಿ ಮಾಡ್ತಾರ ನೋಡ, ಅವು ಮೊದಲು ಇದ್ದು.
ಹಾ. ಹಾ.
ಮೊದಲಿದ್ದುರ್ಲೆ.
ಈಗ ಯಾನ್ ಹಂಗ ಅವಸರ ಅವಸರದಾಗ ಯಾದಿ ಮ್ಯಾಗ ಶಾದಿ ಮಾಡಿ ಮಾಡ್ಕೊಂಡು ಹಂಗಂಗಾದ್ರೆ ಯಾ ದಗದ್ ಬೇರೆ ಇದಾವ್ರಿ ಒಳಗೆ.
ಇರ್ಲಿ ಇರ್ಲಿ.
ಹಾ ರೀ.
ಹಂಗಂಗ ನೋಡು, ಯಾದಿ ಮ್ಯಾಗ ಶಾದಿ ಅಂತ ಹೇಳಿ ಅಂದ ಹಂಗ ಮದ್ವಿನೂ ಆಗ್ಲಾತ್ಯಾವ.
ಹಾ.
ಮೊದಲು ಯಾರು ಗಟ್ಟಿನೂ ಮಾಡಿ ಬಿಡ್ತಾರ, ಎರಡು ಎರಡು ವರ್ಷ ಗಟ್ಟಿನೂ ಮಾಡಿ ಬಿಟ್ಟು ಬಿಟ್ಟು ಉಂಗುರನು ಹಾಕಿ ಹಾಕಿ ಬಿಡ್ತಾರ.
ಹಾ.
ಹಾಕಿ ಬಿಡ್ತಾರಲ್ಲೇ ರೀ.
ಅದು ತಮ್ಮ ಉಂಗುರ ಕೂನಿತ್ತು.
ನಾ ಸಂಸಾರ ಮಾಡಬೇಡ್ರಿ ಅಂತ ಹೇಳಿಲ್ಲ.
ಹಾ
ಹಾ ರೀ.
ಆಕಿನ ಗಂಡ ಹೆಂಡ್ತಿನ ತಂದೆ ಕರಿಂದ ಇಲ್ಲಿ ಮದುವೆ ಮಾಡೀರಿ, ಮತ್ತು ಸಂಸಾರ ಮಾಡ್ಲಾಕ್ರೆ ಮಾಡ್ಲಿಲ್ಲ ಅಂದ್ರೆ ಹೆಂಗತ್ತ ನಾವು?
ಹಾ ರೀ.
ಹಾ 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 ಗಂಡ ಹೆಂಡ್ತಿ ಅಂತ ಅಂದ್ ಗಂಟ ಕೇಳಿ ಸಂಸಾರ ಮಾಡ್ಲಿಕ್ಕಂದ್ರೆ ಹೆಂಗ ತಾನತ್ತೀರಿ?
ಹಾಂ, ಆತ ನಾವು.
ಸಂಸಾರ ಮಾಡ್ಬೇಕು ಹೆಂಗ?
ಹೆಂಗ?
ಕುಂಬಾರ ಹುಳ ಮಣ್ಣಿನ ಒಳಗೆ ಇರ್ತದ ಖರೆ, ಮಣ್ಣು ತನ್ನ ಮೈಗೆ ಹಚ್ಕೊಳ್ಳೋದ ಹೆಂಗ ಕಡಿಯಾಕಾಗ್ತದ ನೋಡು.
ಹಾ.
ಸಂಸಾರ ಅನ್ನುವಂಥ ಜನಗ ನೀ ಮೈಗೆ ಹಚ್ಕೊಳಲ್ದ ಕಡ್ಯಾಕಾಗಬೇಕಾಗ್ಯದೋ ಈ ಸಂಸಾರದೊಳಗ. ಸಂಸಾರ ಹೆಂಗ? ಪೂಜೆ ಬಂದ ಬಳಕ ಸಂಸಾರ, ಆ ಎಟ್ಟು ಪೂಜೆ ಬಂದ ಬಳಕ ಸಂಸಾರ ಆಗ್ಯದ ನೋಡು. ಅದರೊಳಗಿಂದ ಅದ ಬೆಣ್ಣಿ ಒಳಗಿನ ಕೂದಲ ತೆಗಿಬೇಕಾದ್ರೆ ಹೆಂಗ ಹತ್ತಲದ ಬರ್ತದಲ್ಲ ಕೂದಲು ಎಳಿಗಿ, ಹಂಗ ಸಂಸಾರ ಮಾಡಬೇಕಾದ್ರೆ ಜಂಜಾಟ ಮೈಗೆ ಹಚ್ಕೊಳಲ್ದ ಕಡಿಯಾಕಾಗಬೇಕಾಗ್ಯದ. ಇವನ್ ಸಂಸಾರ ಮಾಡೋದು ಇವನ ಸಂಸಾರ ಇದು ಬೇರೆ ರೀ.
ಹಾ
ಇವ್ ಅದ್ರೊಳಗ ಬಿದ್ದರಿ,
ಇವ್ ಹಗಲ ರಾತ್ರಿ ಕೌಂದ್ಯಾಗ ಬಿದ್ದು ಅಡ್ಡಾಡೋ ಸಂಸಾರ ಮಾಡವ್ರಿ. ಇದನ್ನ ಬಿಟ್ರೆ ಮತ್ತೊಂದು ಸಂಸಾರ ಗೊತ್ತಿಲ್ಲ ಇವಂಗ.
ಜಕ್ಕೊಂದ್ರ ಹೊರಗೆ ಬರೋದಿಲ್ರಿ ಇವ ಅದ್ರಾಗಂದ್ರಿ.
ಏ ಹಂಗಿಲ್ಲ ಅದ
ಹಾ ರೀ,
ಜಗ್ಬೇಡ್ರಿ ಅವನು.
ಕಬರ್ಗೇಡಿ ನಾನು ಹಂಗಿಲ್ಲಪ್ಪ ನೀ ಅನ್ನೋದನ್ನ. ಅದಕ್ಕ ಶಾನೆ ಭಾಳ ಅದನ್ರಿ.
ಹಾ
ಮತ್ತು ನಾ ಬಸವಣ್ಣಪ್ಪನ ಕೋಡಿಂದ ಕೇಳಿನಿ ಲಕ್ಷ್ಮಣ, ನಿನಗ ಅದು ಮಾತನಿ ಹೇಳಿದ್ರು ನಿನ್ನ ಮಜಲು ಬೀಳ್ತದ, ಹೇಳಿಕ್ಕೂ ನಿನ್ನ ಮಜಲು ಬೀಳ್ತದ.
ಹಾ ಹೆಂಗ
ಅಟ್ಟ ಪೇಚಿಟ್ಟ ಕೇಳಿ ನಿನಗ ನಾ ಅದನ್ನ.
ಹೆಂಗ?
ಈಗ ಯಾವ ಎತ್ತುಗಳಿರಿ ಬಸವಣ್ಣಪ್ಪನ ಅವತಾರದು ನಡಬಾರಕ ತೆಗ್ಗು ಬಿದ್ದದ ತಮ್ಮ, ಅಲ್ಲಿ ತುರಿಸಿರ ಎತ್ತ ನಿಂದಿರ್ತದ ಏನ ಹೆಂಗೆ ಮುರಿದೈತೆ ಅಂತ ನಾ ಕೇಳಿದಾಗ ಅದನ್ನು ಬಿಟ್ಟಾನ್ರಿ ಹುಡುಗ.
ಹಾ ಹಾ
ತಮ್ಮ ಹೇಳ್ತಾನೆ ಕೇಳು, ಮುಂದಿನ ಊರಾಗ್ರೆ ಹೇಳ್ಕೊಳಕ್ಕೆ.
ಹಾ
ಅಮ್ಮ ನೀನು ಇಟ್ಕೊಂಡು ಹೋಗೋದು ನಾನು ಇಟ್ಕೊಂಡು ಹೋದ್ರ ಮತ್ತೆ ಕೂತಿರುವಂಥ ದೈವಕ್ಕೆ ಎಡಿ ಎಂಥದ ಬಡಿಸ್ಬೇಕು?
ಹೆಂಗ?
ಹಾ ರೀ,
ಕೇಳಿರುವಂಥ ಪ್ರಶ್ನೆ ಉತ್ತರ ಬಿಡುಗಡೆ ಆದ್ರೆ ಎಡಿ ಬಡಿಸಿದಂಗ್ರಿಪ್ಪ ಅದ.
ಹೌದೌದು.
ಈ ಒಂದು ಬೇರೆ ರೀ, ಬರೇ ಕುಲ್ಲ ಪತ್ರುಳೆ ಆಸೆ ಹಚ್ಚಿ ಬಿಡವ್ರಿ ಇವ.
ಇವಂದು ಹೆಂಗ? ಹಾ ಹಾ
ಹಂಗ ಮಾಡಬೇಡ ಲಕ್ಷ್ಮಣ.
ನಡೀಲಿ.
ಯಾಕೆ ಕೋಡ್ ಮುರಿದತ್ ಹೇಳ್ತಾನೆ ಕೇಳೋದು ಏನಾಗಿ ಉಳ್ದೈತಿ?
ಹೆಂಗ?
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಧರ್ಮಸಭಾ ಕೂಡಿತ್ತು.
ಹಾ
ಪಾರ್ವತಿ ಇದ್ದಕ್ಕೆ ಅಡಿಗೆ ಮಾಡುವಂಥ ಜಾಗದೊಳಗೆ ಅಡಿಗೆ ಮಾಡ್ಲಕ್ಕ ನಿಂತಿದ್ಳು.
ಹಾ ಹಾ
ದೊಡ್ಡದೊಂದು ಕಡಮೆಟ್ಟು ಹುಗ್ಗಿ ತಿರುಲಕ್ ಹತ್ತಿದ್ಳು.
ಹಾ
ಹುಗ್ಗಿ ತಿರುವಂಥ ಟೈಮ್ದೊಳಗ ಪಾರ್ವತಿ ಕೈ ಒಳಗಿನ ಉಂಗುರ ಜರದ ಹುಗ್ಗ್ಯಾಗ ಬಿದ್ದಿತ್ತು.
ಹೌದು.
ಉಂಗುರ ಜರದ ಹುಗ್ಗ್ಯಾಗ ಬಿದ್ದಿತ್ತು.
ಹೋಗ್ಯಾ.
ಆ ಬಸವಣ್ಣ ಮೂರು ಕೋಡಿನ ಬಸವಣ್ಣ ಹಾದ ಬರ್ತಿದ್ದ ಅಲ್ಲಿದನ.
ಹಾ ಹಾ
ಸಣ್ಣ ಮಾರಿ ಮಾಡಿ ನಿಂತಿದ್ಳು. ಕೇಳ್ತಾನೆ, ಯಾಕಯ್ಯವ ಮಾರಿರೆ ಸಣ್ಣ ಮಾಡಿದ ತಾಯಿ ನಿನಗ ಏನಾಗ್ಯದ ಅಂದ.
ಹಾ ಹಾ
ಅವಾಗ ಹೇಳ್ತಾಳೆ, ಏ ಬಸವ, ನನ್ನ ಉಂಗುರ ಗಂಡ ಮಾಯದಿಂದ ಹಾಕಿದ್ದಪ್ಪ ನನ್ನ ಬಟ್ಟೆ ಒಳಗ, ನನ್ನ ಉಂಗುರ ಜರದ ಹುಗ್ಗ್ಯಾಗ ಬಿದ್ದದು ಹೆಂಗ ತೆಗೆದ ಹೇಳಿ ವಿಚಾರ ಮಾಡ್ಲತ್ತೀನಿ ಬಸವಣ್ಣ ಅಂತ ಹೇಳ್ತಾಳ.
ಹಾ ಹಾ ಹೆಂಗ ತೆಗೆದು? ಹಾ ಏನಂತ?
ಅವಾಗ ಹೇಳ್ತಾನೆ, ಇದೇನು ದೊಡ್ಡದಾಗದ ತಾಯಿ, ನಾ ತೆಗೆದು ಕೊಡ್ತೀನಿ ನಿನ್ನ ಉಂಗುರ ಅಂದ.
ಹೆಂಗ ತೆಗದ?
ತೆಗಿದಾದ್ರ ತೆಗಿಯಪ್ಪ ಅಂದ. ಅವಾಗ ಏನ ಮೂರನೇ ಕೋಡಿತ್ತು ನೋಡ್ರಿ, ಹಾಕಿ ತಿರುಲಕತ್ತ ಹುಗ್ಗಿ ಒಳಗ.
ಹಾ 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 ಹಾ
ಕೋಡ್ ಹಾಕಿ ತಿರುಲಕತ್ತ ಬಿಸಿ ಬಿಸಿ ಹುಗ್ಗಿ ಒಳಗ ಕೋಡ್ ಹಾಕಿ ತಿರುವಂತ ಟೈಮ್ದೊಳಗ ಉಂಗುರ ಬತ್ತ ಖರೆ ಕೋಡ್ ಮುರಿತ್ರಿಯಪ್ಪ ಅದ ಅಲ್ಲಿಗೆ.
ಹಾ ಹಾ ಹಾ
ಆ ಹುಗ್ಗ್ಯಾಗ ಏನ ತಿರುವ್ಯಾಡಿ ತೆಗೆದು ನೋಡಿ ಕೋಡ್ ಅಲ್ಲಿಗೆ ಮುರಿತು.
ಮುರಿತು.
ಕೋಡ್ ಮುರಿತು, ಎರಡು ಕೋಡ್ ಹುಡ್ದು ನಡಬಾರಕ್ಕೊಂದು ತೆಗ್ಗು ಬಿತ್ತು.
ಹಾ
ಅದ ನಡಬಾರಕಿನ ಕೋಡ್ ಮುರಿತು ಎಲ್ಲಿ?
ಹಾ ಅದೇನಾಗಿ ಉಳಿತು?
ಹುಗ್ಗಿ ಒಳಗಿನ ಉಂಗುರ ತೆಗ್ಯಾಗ. ಉಂಗುರ ತೆಗ್ಯಾಗ ಮುರಿತು ಖರೆ. ಉಂಗುರ ತೆಗೆದ ಬಳಕ ಬಸವಣ್ಣ ಸುಮ್ಮ ಕುಂಡ್ರಲಿಲ್ಲ, ಚಾಜ ಕೇಳ್ತಾನ ಪಾರ್ವತಿಗೆ.
ಹಾ, ನಿನ್ನ ಉಂಗುರ ತೆಗಿಯಾಗ ನಾನು ಕೋಡ್ ಹೋಗೈತಿ.
ನೋಡುವ ಉಂಗುರ ಬಿದ್ದತಿ ಅಂತ ಹೇಳಿ ನಿರಾಶೆ ಆಗಿ ಕೂತಿದ್ದಿ, ನೀನು ಉಂಗುರ ನಾ ತೆಗೆದು ಕೊಟ್ಟನೀಗ, ಮತ್ತು ನಿನ್ನ ಉಂಗುರ ತೆಗಿಲಕ್ ಹೋಗಿ ನನ್ನ ಕಮ್ಮಂತದ ನಡಬಾರಕಿನ ಕೋಡು ಮುರಿದದ, ಇದೇನ್ರಿ ಚಾಜಕ್ ಬರಬೇಕು.
ಹಾ ಹೌದು.
ಹಾ ರೀ,
ಪ್ರತಿಯೊಂದು ಮನುಷ್ಯಗಿದ ಚಾಜಕ್ ಬರ್ಬೇಕಂತಂದಾಗ ಅವಾಗ ಒಂದ್ ಅಗದ ಹೇಳ್ತಾಳ್ರಿ, ನಿನಗೇನು ಉಂಗುರ ತೆಗೆದು ಕೊಟ್ಟನ, ಇದು ನನಗೆ ಚಾಜಕ್ ಬರ್ಬೇಕಂದ.
ಹಾ ಏನ? ಹೌದು.
ಅವಾಗ ಹೇಳ್ತಾಳ ಪಾರ್ವತಿ, ಬಸವಣ್ಣ ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗಿರ್ಲಿ, ನೀ ಏನ್ ನನಗ ಉಂಗುರ ತೆಗೆದ ಕೊಟ್ಟಿಯಲ್ಲ, ನಿನ್ನ ಕಾರುಣ್ಯ ಒಳಗ ಎತ್ತ ಮೆರವಣಿಗೆ ತೆಗಿತಾರಪ್ಪ, ನಿನ್ನ ಕೋಡಿಗೆ ನನ್ನ ಉಂಗುರ ಕೋಡಬಳಿಯಾಗಿ ಉಳಿಲಿ ಹೋಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲು.
ಏನತ್ತ? ಹಾ. ಹಾ ಹೌದು.
ಏನಂತೇಳಿ?
ಕೊಡ್ಬಳಿ.
ಕೋಡಬಳಿಯಾಗಿ ಉಳಿಲ ಅಂತೇಳಿ ಆಶೀರ್ವಾದ ಮಾಡ್ಲು. ಅದ ಉಂಗುರ ಸದ್ದ ಈಗ ಕಾರುಣಿ ಒಳಗ ಎತ್ತ ಮೆರವಣಿಗೆ ತೆಗಿತಾರ್ರಿ, ಕೋಡಬಳಿ ಹಾಕ್ಯಾರ ನೋಡ, ಅದ ಈಗ ಸದ್ದ ಮೆರವಣಿಗೆ.
ಹಾ, ನಾ ಮುರಿದು ಮುರಿದು ಮುರಿದದು ಕೋಡ.
ಯಾವ ನನ್ನ ಪಾರ್ವತಿ ಆಶೀರ್ವಾದ ಅದ. ಮುರಿದದ ಕೋಡ ಏನಾತು ಗೊತ್ತೇನ್ರಿ?
ಏನಾಗೈತಿ?
ಅವ ತಾನ ಅವಾಗ ಇದ ಮುರಿದದ ಕೋಡ ಎಲ್ಲರಿಗೆ ಚಾಜಕ್ ಬರ್ಬೇಕು ತಾಯಿ ಆಶೀರ್ವಾದ ಕೊಡಂದ.
ಹಾ. ಎಲ್ಲರಿಗೆ. ಹಾ ಹಾ.
ಅವಾಗ ಹೇಳ್ತಾಳ, ನಿನ್ನ ಕೋಡಿ ಅದಕ್ಕೆ ಮುರಿದತಿ?
ಯಾಕ?
ಹುಗ್ಗಿ ತಿರುಗಾಡ್ಲಕ್ ಹೋಗಿ ಅದಕ್ಕ ಹುಗ್ಗಿ ತಿರುವಂತ ಹುಟ್ಟಾಗಿ ಉಳಿಲಿ ಹೋಗ ಭೂಮಿ ತಲೆ ಮ್ಯಾಗ ಎಲ್ಲರ ಕೈಯಾಗತ್ತೇಳಿ ಆಶೀರ್ವಾದ ಮಾಡಿಬಿಟ್ಲು.
ಹಾ.
ಅದ ಹುಗ್ಗಿ ತಿರುವಂತ ಹುಟ್ಟಾಗಿ ಉಳ್ದತಿ ಈಗ ಭೂಮಿ ತಲೆ ಮ್ಯಾಗ.
ಹೌದು.
ಇದು ನಾ ಕೇಳಿರುವಂಥ ಪ್ರಶ್ನೆ ಕೂತಾರ. ನೀ ಇವಂಗ ಹೋಗುತ್ನ್ಯಾಗ 15,000 ಮುಗಿಸಿರ್ಲಿ, 10,000 ಕೊಡ್ರೆ ಇವಂಗ 5,000 ಕಮಿಟಿ ಅವ್ರು ತೆಗೆದಿಲ್ರಿ ಬಾಕಿ.
ಹಾ
ಇವೇನ ಪುಕ್ಕಟ ಬಂದನು? ನಾ ರೊಕ್ಕ ಆಟ ತಗೊಂಡನ್ರಿ. ಏಯ್ ಒಳಗೆ ವಿಷಯಗಳು ಬರ್ತಿರ್ಬೇಕಿಂತವ ನಿನಗೆ ಸುಮ್ಮ ಕೇಳಿ ನೆನ್ನ ಇದನ್ನೆಲ್ಲ ನಾ ಕೇಳಿದ್ ಯಾಕಂದ್ರ ಒಂದು ವೇಳೆ ಹೇಳಿದೆ ಅಂದ್ರೆ ಕಿಂಗು ಮಜಲು ಬೀಳ್ತದ,
ಹಾ ರೀ.
ಹಾ ಹಾ
ಹೇಳ್ರು ಮಜಲು ಬೀಳ್ತತಿ, ಹೇಳ್ದೆ ಪಕ್ಕ. ಅದಕ್ಕ ಮಸಬಿನಾಳ ಸುದ್ದಿ ಮಾದೇವ್ ಹತ್ತಿಲ್ಲ ತಿಳ್ತೀವಿ ನಾವು.
ಹಾ
ಎಲ್ಲಾರ ಸಂಗಟ ಹಾಡಿಕೆ ಮಾಡೋದು ಬೇರೆ, ಮಸಬಿನಾಳ ವಿಜ್ಞಾನ ಸಂಗಟ ಹಾಡಿಕೆ ಮಾಡೋದು ಬೇರೆ.
ಹಾ ಹಾ.
ನಡೀಲಿ.
ನಡಿ ನಡಿ.
ಮುಂದ.
ಸ್ವಚ್ಛ ಅವತಾರ ತೋರ್.